ಚೈತ್ರ ಕುಂದಾಪುರ ಮದುವೆಯ ಸಂದರ್ಭ ಭಾರೀ ಸಂಚಲನ ಮೂಡಿಸಿದ್ದ ಚೈತ್ರ ಮತ್ತು ಆಕೆಯ ತಂದೆ ಬಾಲಕೃಷ್ಣ ನಾಯ್ಕ್ ನಡುವಣ ವಿವಾದ ಕುರಿತಂತೆ ಇದೀಗ ಉಡುಪಿ ಉಪವಿಭಾಗಾಧಿಕಾರಿ ಅಧೀನದ ಹಿರಿಯ ನಾಗರಿಕರ ನ್ಯಾಯಾಲಯವು ಚೈತ್ರ ಕುಂದಾಪುರ ವಿರುದ್ಧ ತೀರ್ಪು ನೀಡಿದೆ. ಈ ಪ್ರಕರಣದಲ್ಲಿ ಚೈತ್ರ ಕುಂದಾಪುರ ಮತ್ತು ಪತ್ನಿಯಿಂದ ತನಗೆ ಕಿರುಕುಳ ನೀಡಲಾಗುತ್ತಿದೆ ಎಂದು ಆರೋಪಿಸಿ ಬಾಲಕೃಷ್ಣ ನಾಯ್ಕ್ ನ್ಯಾಯಾಲಯದ ಮೊರೆ ಹೋಗಿದ್ದರು. ಇದೀಗ ಉಡುಪಿ ಉಪವಿಭಾಗಾಧಿಕಾರಿ ನ್ಯಾಯಾಲಯವು ಬಾಲಕೃಷ್ಣ ನಾಯ್ಕ್ ಅವರಿಗೆ ಯಾವುದೇ ದೈಹಿಕ ಮಾನಸಿಕ ಕಿರುಕುಳ ನೀಡುವಂತಿಲ್ಲ, ಮನೆಯಲ್ಲಿ ನಿರ್ಭೀತಿಯಿಂದ ವಾಸಿಸಲು ಅನುವು ಮಾಡಿಕೊಡಬೇಕು ಎಂದು ಆದೇಶಿಸಿ ಪ್ರತಿವಾದಿಯಿಂದ ಸೂಕ್ತ ಮುಚ್ಚಳಿಕೆ ಪಡೆಯುವಂತೆ ಸೂಚನೆ ನೀಡಿದೆ. ಕರ್ನಾಟಕ ಪೋಷಕರು ಮತ್ತು ಹಿರಿಯ ನಾಗರಿಕರ ಪಾಲನೆ ಮತ್ತು ಕಲ್ಯಾಣ ನಿಯಮಗಳು ಅಡಿಯಲ್ಲಿ ರಕ್ಷಣೆ ಒದಗಿಸಬೇಕು ಎಂದು ಆದೇಶಿಸಿ ನಿಯಮಾನುಸಾರ ಕ್ರಮ ಕೈಗೊಳ್ಳಲು ಕುಂದಾಪುರ ಪೊಲೀಸರಿಗೆ ಸೂಚನೆಯನ್ನು ನೀಡಿದೆ. ಈ ಬಗ್ಗೆ ಮಾಧ್ಯಮಕ್ಕೆ ಪ್ರತಿಕ್ರಿಯಿಸಿದ ಚೈತ್ರ ಕುಂದಾಪುರ ತಂದೆ ಬಾಲಕೃಷ್ಣ ನಾಯ್ಕ್, ತೀರ್ಪು ನನ್ನ ಪರವಾಗಿ ಬಂದದ್ದು ಅತ್ಯಂತ ಖುಷಿಯಾಗಿದೆ. ತಾನು ಮಗಳಿಗೆ ಉತ್ತಮ ವಿದ್ಯಾಭ್ಯಾಸ ನೀಡಿ ಪೋಷಣೆ ಮಾಡಿದ್ದೇನೆ. ಮನೆಯಲ್ಲಿ ನಡೆಯುವ ಅಕ್ರಮ ವ್ಯವಹಾರಕ್ಕೆ ವಿರೋಧ ವ್ಯಕ್ತಪಡಿಸಿದ್ದೇನೆ. ಚೈತ್ರ ನಡೆಸಿದ್ದಾರೆ ಎನ್ನಲಾದ ಅವ್ಯವಹಾರಗಳನ್ನ ನಾನು ಆಕ್ಷೇಪಿಸಿದ್ದೇನೆ. ಇದರಿಂದ ತಾಯಿ ಮಗಳು ಸೇರಿ ನನಗೆ ಕಿರುಕುಳ ನೀಡಿದ್ದಾರೆ. ತನ್ನ ಪಿತ್ರಾರ್ಜಿತ ಆಸ್ತಿಗಾಗಿ ಕಿರುಕುಳ ನೀಡಿದ್ದಾರೆ. ನನ್ನನ್ನು ಸರಿಯಾಗಿ ನೋಡಿಕೊಳ್ಳದೆ ಜಾಗದಲ್ಲಿ ಪಾಲಿದೆ ಅಂದ್ರೆ ಹೇಗೆ? ಅವಳ ಸ್ವ ಇಚ್ಛೆಯಿಂದ ಮದುವೆಯಾಗಿದ್ದಾಳೆ, ಅದಕ್ಕೆ ನನ್ನ ಅಭ್ಯಂತರವಿಲ್ಲ. ನನ್ನ ನೆಮ್ಮದಿ ಜೀವನಕ್ಕೆ ಈ ತೀರ್ಪಿಗೆ ಪೊಲೀಸ್ ಇಲಾಖೆಗೆ ಹಾಗೂ ನ್ಯಾಯಾಲಯಕ್ಕೆ ನಾನು ಆಭಾರಿ. ಮುಂದೆಯೂ ಸಹಕಾರ ಬೇಕು ಎಂದು ಹೇಳಿದ್ದಾರೆ.
ಖುಷಿ ಆಯಿತು. ಮತ್ತು ಪೊಲೀಸಿಂದ ರಕ್ಷಣೆ ಸಿಕ್ಕಿದ್ದು ಭಾಳ ಸಂತೋಷ ಆಯಿತು. ನನಗೆ ತುಂಬ ಅನ್ಯಾಯ ಆಗಿದೆ, ತುಂಬ ಮಕ್ಕಳಿಂದ ಅನ್ಯಾಯ ಆಗಿದೆ. ಚೈತ್ರನು ಕುಂದಾಪುರ ಚೈತ್ರದಿಂದ ತುಂಬ ಅನ್ಯಾಯ ಒಳಗಾಗಿದ್ದೆ ನಾನು. ನನಗೆ AC ಕೋರ್ಟಿಗೆ ಹೋಗಲಿಕ್ಕೆ ಒಂದು ಒಳ್ಳೆಯ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದು ಆ AC ಕೋರ್ಟನ್ನು ನನ್ನ ಕಡೆ ತೀರ್ಪು ಆಗಿದೆ. ಆದ್ದರಿಂದ ನಾನು ಅದಕ್ಕೆ ಸಂತೋಷ ಪಡ್ತೇನೆ. ಇನ್ನು ಮುಂದೆ ನನಗೆ ಯಾವುದೇ ರೀತಿಯ ತೊಂದರೆ ಆಗದಿದ್ದಂಗೆ ಮಕ್ಕಳಿಂದಾಗಲಿ ಅಥವಾ ಬೇರೆ ಯಾರಿಂದಲೂ ನನ್ನ ಆಸ್ತಿಗಾಗಲಿ ಅಥವಾ ನನ್ನ ಮನೆ ಬಗ್ಗೆ ನನ್ನ ಹೆಂಡತಿಯಿಂದ ತೊಂದರೆ ಒಂದು ಉಂಟು. ಅವಳಿಂದ ನಂಗೆ ಭಾಳ ತೊಂದರೆ ಆಗ್ತದೆ. ಮನೆಯಲ್ಲಿ ಸರಿಯಾಗಿ ಅಡುಗೆ ಮಾಡ್ತಾಯಿಲ್ಲ, ಸರಿಯಾಗಿ ಕಾಫಿ ತಿಂಡಿ ಸರಿಯಾಗಿ ಕೊಡ್ತಾಯಿಲ್ಲ, ನೀವು ಕೆಲಸಕ್ಕೆ ಹೋಗಬೇಕು ಅಂಬೋದು ನನಗೆ ಭಾಳ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ. ಅವರಿಂದ ನನಗೆ ರಕ್ಷಣೆ ಬೇಕು. ಮಗಳಿಂದ ಅವಳು ನನ್ನ ಮೇಲೆ ಇಲ್ಲ ಕುಡುಕ, ಮೊದಲಿಂದಲೂ ನಮ್ಮನ್ನು ಸಾಕಲಿಲ್ಲ, ಸಗಲಿಲ್ಲ, ಸಲಹೆ ಮಾಡಲಿಲ್ಲ, ವಿದ್ಯಾಭ್ಯಾಸ ಕೊಡಲಿಲ್ಲ. ಇವಳು ವಿದ್ಯಾಭ್ಯಾಸ ಮಾಡುವಾಗಲೇ ಇವಳು ಸ್ವಲ್ಪ ಪೋಖ್ರಿ ಕೆಲಸ ಮಾಡ್ತಿದ್ಲು. ಅವಳು ಕಾಲೇಜಲ್ಲೆಲ್ಲ ದಿವಾರಾಗಿದ್ದಳು ಅವಳು. ಫಸ್ಟ್ PUCಯಲ್ಲಿ ಕಾಲೇಜಿನ ದಿವಾರಾಗಿ ಕಡೆಗೆ ತಕ್ಕಟ್ಟೆ ಶಾಲೆಯಲ್ಲಿ ನನ್ನ ಕರ್ಕೊಂಡೋಗಿ ಅಲ್ಲಿ ಸರ್ಟಿಫಿಕೇಟ್ ತಗೊಂಡು ನಂಗೆ ಅಲ್ಲಿ ಬಂದು ಸೇರಿಸಿ ಅಂತ ಕರ್ಕೊಂಡು ಹೋಗಿದ್ಲು. ನಾನು ಹೋಗಿ ಸೇರಿಸಿ ಬಂದೆ. ಕಡೆ ಅವಳು ಇಚ್ಛೆ ಅಂತಲೇ ಹೋಗೋದು. ನಾವೇನೋ ಹೇಳಿದ್ರು ನಮ್ಮ ಗಮನ ಬರೋದಿಲ್ಲ ಅವಳು. ನಮ್ಮ ಬುದ್ಧಿವಾದ ಹೇಳಿದ್ರೆ ಕೇಳೋದಿಲ್ಲ ಈಗ. ಕಡೆ ತಾಯಿ ಸಪೋರ್ಟ್ ಜಾಸ್ತಿ ಆಯ್ತು. ತಾಯಿಗೂ ಹೇಳಿದೆ ನಾನು, ಹೆಂಡ್ತಿ ನೋಡು ದಾರಿ ಅಡ್ಡ ದಾರಿ ಹೋಗ್ತಾ ಇದ್ದಾಳೆ, ಅವ್ನು ಸರಿಪಡಿಸು, ಮುಂದೆ ಭಾಳ ಕಷ್ಟ ಆಗ್ತದೆ. ಕೆಲವು ಮತ್ತು ಸುಬ್ರಹ್ಮಣ್ಯ ಕೇಸಲ್ಲೂ ಹಾಗೆ ಮಾಡಿದ್ರು. ಇದ್ದು ಹುಡುಗರ ಹತ್ರ ಜಗಳ ಮಾಡ್ಕೊಂಡು ಅಲ್ಲಿ ವೆನ್ಲಾಕ್ ಆಸ್ಪತ್ರೆ ಅಡ್ಮಿಂಟಾಗಿ ತುಂಬ ಸಮಸ್ಯೆ ಮಾಡ್ಕೊಂಡಾಳು. ಆದರೂ ನಾನು ಬುದ್ಧಿವಾದ ಹೇಳಿದೆ, ನನ್ನ ಬುದ್ಧಿವಾದ ಯಾವುದೂ ಅವಳು ತಗೊಳ್ಳೋದಿಲ್ಲ. ಹಾಂ, ಹಣದ್ದು ಮತ್ತು ಅವಳು ಗೋವಿಂದ ಪೂಜಾರಿ ಹಣದ ವ್ಯವಹಾರದಲ್ಲಿ ಅವಳದೆ ಅದು ಬಂದಿತ್ತಲ್ಲ, ಮಾಧ್ಯಮದ ಮೂಲಕ ಬಂದಿತ್ತು, ನಾನೇನು ಹೇಳಬೇಕಾಗಿಲ್ಲ.
ಅದೆಂತ ಹಣದೆಂತ ವಹಿವಾಟು?
ಇವಳು ಅದನ್ನು ಪಡ್ಕೊಂಡಿದ್ದನ್ನಕ್ಕೆ ಅವಳಿಗೆ ಅದು 1,08,00,000 ಪ್ರೂವ್ ಆಗಿದೆಯಲ್ಲ. ಮತ್ತು ಅವಳು 2 ಕೆಜಿ ಚಿನ್ನ ಬಗ್ಗೆ ಎಲ್ಲ ಪ್ರೂವ್ ಆಗಿದೆ. ಅದೀಗ ಕೋರ್ಟಲ್ಲಿ ಕೇಸ್ ನಡೀತಾ ಉಂಟು.
ನಿಮಗೂ ಅವಳಿಗೆ ಯಾವಾಗಿಂದ ಆಗೋದಿಲ್ಲ?
ನನಗೆ ಅವಳಿಂದ ಸುಮಾರು ಒಂದು 3-4 ವರ್ಷದಿಂದ ಸುಮಾರು ವರ್ಷದಿಂದ ಆಗ್ತಾಯಿತ್ತು. ನಾನು ಅದನ್ನು ಗಮನ ಯಾಕಂದರೆ ಮಕ್ಕಳಲ್ಲ, ಅವ್ರಿಗೆ ಸ್ವಲ್ಪ ಅನುಭವ ಕಮ್ಮಿ ಅಲ್ಲ, ಏನೋ ಅವರು ತಪ್ಪು ಮಾಡಿದ್ರೆ ನಾವು ಸಹಿಸ್ಕೊಂಡು ಹೋಗ್ತಿತ್ತು. ಹಾಂ, ನಮಗೊಂದು ಅವಳ ಬಗ್ಗೆ ಒಂದು ಹೆಮ್ಮೆ ಇದ್ದಿತ್ತು. ಅಂದರೆ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು ಬಂದಿದ್ದಾಳೆ, ನಮಗೊಂದು ಸಂತೋಷ ಇದ್ದಿತ್ತು. ಈಗ ನೋಡುವ ನನ್ನ ವಿರುದ್ಧ ಅವಳು ಬ್ಯಾದಿದ್ದೆಲ್ಲ ಹೇಳು ಶುರು ಮಾಡ್ಲು. ನಾನು ಕುಲಿ ಹಾಂ ಜಾಗದ ಗಲಾಟೆ, ನನಗೆ ಪಾಲುಂಟು, ಹಿರಿಯರ ಆಸ್ತಿ, ನಮಗೂ ಹಕ್ಕುಂಟು, ಸಮಾನ ಹಕ್ಕು ಉಂಟು.
ಜಾಗದ ಗಲಾಟೆ ಅಂತ, ಜಾಗದ ಗಲಾಟೆ
ಅದು ನಮ್ಮನ್ನು ನೋಡ್ಕೊಳ್ಳದೆ ಸಮಾನ ಹಕ್ಕು ಬರೋದು ಹೇಗೆ? ನಮ್ಮನ್ನು ಚೆನ್ನಾಗಿ ನೋಡ್ಕೊಂಡ್ರಲ್ವ ಅವ್ರ ಆಸ್ತಿಗೂ.
ನಿಮ್ಮ ಮನೆಯವರು.
ಅವಳು ಒಬ್ಬಳೇ ಅಲ್ಲಲ್ಲ ಪಾಲ್ದಾರ, ನನ್ನ ದೊಡ್ಡ ಮಗಳಿದ್ಲು, ಗಾಯತ್ರಿ ಇದ್ಲು, ಕಿರಿಯವಳಿದ್ಲು, 3 ಜನರಿಗೂ ಪಾಲು ಉಂಟಲ್ಲ. 3 ಜನರು ಸರಿ ಸಮಾನವಾಗಿ ನಮ್ಮನ್ನು ನೋಡ್ಕೊಳ್ಬೇಕಲ್ಲ ಅವರು.